ನಮಸ್ಕಾರ ವೀಕ್ಷಕ ಬಾಂಧವಗಳಿಗೆ, ಓಂ ಶ್ರೀ ಸಾಯಿ ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಗಂಡ ಹೆಂಡತಿಯಲ್ಲಿ ಕಲಹಗಳು, ದಾಂಪತ್ಯದಲ್ಲಿ ಕಲಹಗಳು ಬಹಳ ಬಹಳ ಪ್ರಮಾಣದಲ್ಲಿ ಇರುತ್ತೆ, ಆಯಿತಾ? ಅದನ್ನು ದೂರ ಮಾಡೋದು ಹೇಗಪ್ಪ ಅಂದರೆ, ಕೇವಲ ಒಂದು ಬಿಲ್ಪತ್ರೆಯ ಸಹಾಯದಿಂದ ಅದನ್ನು ದೂರ ಮಾಡ್ಬೋದು ವೀಕ್ಷಕರೇ. ಹೇಗೆ ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ಮೊದಲಿಗೆ ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿ ಫೋಟೋ ಇರಬೇಕು. ಆಮೇಲಿಂದ ಶಿವ ಪಾರ್ವತಿ ಫೋಟೋ ಮುಂದುಗಡೆ ಕೂತ್ಕೊಂಡ್ಬಿಟ್ಟು ನೀವಿಬ್ಬರು ಗಂಡ ಹೆಂಡತಿ ಸೋಮವಾರ ದಿವಸನೇ, ಆಯಿತಾ, ನಮ್ಮ ಮುನ್ ಬೆಳಗ್ಗಿನ ನಿತ್ಯ ಕರ್ಮಗಳನ್ನು ಮುಗಿಸಿ, ಆಯಿತಾ, ಸೋಮವಾರ ದಿವಸ ದೇವರ ಮುಂದೆ ಶಿವ ಪೋ ಪಾರ್ವತಿ ಫೋಟೋ ಮುಂದೆ ಕೂತ್ಕೊಂಡ್ಬಿಟ್ಟು ಕೈಯಲ್ಲಿ ಬಿಲ್ಪತ್ರೆಯ ಮೇಲೆ ಒಂದು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಬರೆದು, ಆಮೇಲಿಂದ ಆ ಮಂತ್ರ ಆ ಎಲೆಯನ್ನು ಕೈಯಲ್ಲಿ ಹಿಡಿದುಬಿಟ್ಟು, ಆಯಿತಾ, ಆ ಒಂದು ಮಂತ್ರವನ್ನು ಹೇಳ್ತೀನಿ ವೀಕ್ಷಕರೇ, ಗಮನವಿಟ್ಟು ಕೇಳಿ. ಓಂ ತತ್ಪುರುಷಾಯ ವಿದ್ಯೆ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯ. ಈ ಒಂದು ಮಂತ್ರವನ್ನು ಹದಿನೆಂಟು ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ. ನಂತರ ಯಾ ನಿಮ್ಮ ದಾಂಪತ್ಯ ಕಲಹದಲ್ಲಿ, ಯಾವುದೇ ಒಂದು ಜೀವನದಲ್ಲಿ ದಾಂಪತ್ಯ ಕಲಹ ಅನ್ನೋದೇ ಇರಲ್ಲ. ನಂತರ ಏನು ಮಾಡಬೇಕಪ್ಪ ಅಂದರೆ, ಆ ಒಂದು ಬಿಲ್ಪತ್ರೆಯನ್ನು ತೆಗೆದುಕೊಂಡ್ಬಿಟ್ಟು ಅಕ್ಷತೆ ಕಾಳಿನೊಂದಿಗೆ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ದಾ ಏನು ಬಾಗಿಲದ ಹೊಸಲಂತ ಇರುತ್ತೋ ಅಲ್ಲಿ ಕಟ್ಟಿದರೆ ಸಾಕು ವೀಕ್ಷಕರೇ. ನಿಮ್ಮ ದಾಂಪತ್ಯದಲ್ಲಿ ಕಲಹ ಅನ್ನೋದೇ ಮರಳಿ ಬರೋದಲ್ಲ ವೀಕ್ಷಕರೇ. ವೀಕ್ಷಕರೇ, ಒಂದು ವಿಶೇಷ ಸೂಚನೆ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಯಾವುದೇ ಸಮಸ್ಯೆಯಲ್ಲಿ ಕೇವಲ ಹನ್ನೆರಡು ಗಂಟೆಯಲ್ಲಿ ಪರಿಹಾರವನ್ನು, ಶಾಶ್ವತ ಪರಿಹಾರವನ್ನು ನಮ್ಮ ಗುರೂಜಿಯವರು ಸೂಚಿಸುತ್ತಾರೆ. ಡಿಸ್ಪ್ಲೇ ಮೇಲೆ ಅವ್ರ ನಂಬರನ್ನು ಕೊಟ್ಟಿರ್ತೀನಿ. ಹಾಗೆ ನನ್ನ ಕಡೆಯಿಂದ ಒಂದು ವಿನಂತಿ ವೀಕ್ಷಕರೇ, ಇನ್ನೂ ಕೂಡ ಯಾರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.